Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಎರಡು ಬಗೆಯ ಚಟ್ನಿಗಳು ಮಾವಿನಕಾಯಿ ಮಾವಿನಕಾಯಿದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ಒಂದು ನೋಡಿ, ಇದು ಹಿಂಡಿ ಚಟ್ನಿ ಮಾಡಿ ತೋರಿಸ್ದೆ, ಇದು ಮಾವಿನಕಾಯಿ ತೊಕ್ಕು, ಎರಡು ಬಗೆ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇನ್ನೇನು ಬರೋದು ಮಳೆಗಾಲ, ನಮಗೆ ಆದಷ್ಟು ಮಾವಿನಕಾಯಿ ಸಿಕ್ಕುವಾಗಲೇ ಬಗೆ ಬಗೆಯದು ಚಟ್ನಿ ಮಾಡಿ ಒಂದು ಸ್ಟಿಕ್ಕರ್ ಹಚ್ಚಿ ಇಟ್ಕೊಂಡ್ಬಿಟ್ರೆ ಮಳೆಗಾಲ ತಿನ್ನೋಕೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾನಿವತ್ತು ಫಸ್ಟು ಮಾವಿನಕಾಯಿ ತೊಕ್ಕು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದು ಎಳ್ಳೆಣ್ಣೆ ಮಾಡಿ ಇಟ್ಕೊಂಡದ್ದು ನಾನು ಮ ನಮ್ಮ ಮೆಷಿನಲ್ಲೇ, ಅದನ್ನೊಂಚೂರು ಹಾಕಂತೆ. ಚೂರು ಸಾಸಿವೆ ಹಾಕೊಂಬ, ಒಂಚೂರು ಇಂಗು ಸಹ ಹಾಕಂತ ಇದ್ದೆ. ಬೇವಿನೆಲ್ಲ ಹಾಕೊಂಡು ಫ್ರೆಂಡ್ಸ್. ಒಂಚೂರು ಎಣ್ಣೆ ಬಿಸಿ ಆಗಲಿ, ಅಷ್ಟರೊಳಗೆ ನೋಡಿ ಇದು ಇದರ ಇದು ಚಟ್ನಿ ಮಾಡಿ ತೋರಿಸ್ದೆ. ನೋಡಿ, ಇದು ಹಿಂಡಿ ಹಿಂಡಿ ಮಾಡಿ ಹಿಂಡಿ ಚಟ್ನಿ ಮಾಡಿ ತೋರಿಸ್ದೆ. ನೋಡಿ, ಮೆಣಸು ಹಾಕಿ ಮಾಡಿ ಒಣ ಒಣಗಿದ ಮೆಣಸು, ನಮ್ಮ ಮನೆಯದೇ ಮೆಣಸು, ಸಾಸಿವೆ, ಉಪ್ಪು, ಇಂಗು, ಮಾವಿನಕಾಯಿ ತುರಿದು ಇಟ್ಕೊಂಡದ್ದು. ಇದಿಷ್ಟೇ ಬೇಕಾಗುತ್ತೆ ಫ್ರೆಂಡ್ಸ್. ಫಸ್ಟ್ ಇದಕ್ಕೆ ಮೆಣಸು ಒಂಚೂರು ಪುಡಿ ಮಾಡಿ ಇಟ್ಕೊಂತೆ, ಪುಡಿ ಮಾಡ್ಕೊಂಬರ್ತೇನೆ ನೋಡಿ ಫ್ರೆಂಡ್ಸ್. ಒಂಚೂರು ಮೆಣಸು ನೋಡಿ ಬೇಕಾದ್ರೆ ತೆಗೆದಿಟ್ಕೊಂಬ. ನಮ್ಮದು ಈ ಮೆಣಸು ಭಾರಿ ತುಂಬ ಖಾರ ಇತ್ತು, ಒಂಚೂರು ತೆಗೆದಿಟ್ಕೊಂಡಿದ್ದೆ. ಈಗ ಒಂದು ಒಂದು ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಂಡಿದ್ದೆ. ಇನ್ನೊಂದು ಸಲ ಹುಡಿ ಮಾಡ್ಕೊಂಡು ಬರ್ತಾ ಇದನ್ನು. ನೋಡಿ ಫ್ರೆಂಡ್ಸ್, ಹಿಂಗೆ ಹಾಕ್ಯಂತ ಇದ್ದೆ. ಉಪ್ಪು ಹಾಕೊಂಡು ಒಂದು ಸಲ ನೋಡ್ಕೊಂಡು ಮತ್ತೆ ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ತುರಿದ ಮಾವಿನಕಾಯಿ ಹಾಕ್ಯಂತ ಇದ್ದೆ. ಇದನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಮಿಕ್ಸಿಗೆ ಹಾಕೊಂಡು ಬಂದೆ, ಇದನ್ನು ಒಂದು ಬೌಲಿಗೆ ಹಾಕೊಂಡು ಬಿಡುವ. ಈ ತೊಕ್ಕಿದ್ದು ಒಂಚೂರು ಹಿಂಗೆ ಹೀಗೆ ಹುಡಿ ಮಾಡ್ಕೊಂಡು ಬಿಡುವ ಇಲ್ಲೇ. ಹಿಂಗು ಪೂರ ಹುಡಿ ಆಯ್ತು ಈಗ. ನೋಡಿ ಫ್ರೆಂಡ್ಸ್, ಇದಕ್ಕೆ ಮಾವಿನಕಾಯಿ ಹುಡಿ ಹಾಕೊಂಬ, ಬೇಕಾದಷ್ಟು ಮೆಣಸಿನ ಹುಡಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಸಾಸಿವೆ ಹುಡಿ ಹಾಕೊಂಬ, ಒಂದು ಅರ್ಧ ಟೀ ಸ್ಪೂನ್ ಮೆಂತ್ಯ ಹುಡಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿಗೆ ಉಪ್ಪು ಹಾಕಿ ಒತ್ತಿಟ್ಟು ಒಂದು ಗಂಟೆ ಬಿಸಿಲಿಗೆ ಇಟ್ಟಿದೆ ಫ್ರೆಂಡ್ಸ್ ಮಾವಿನಕಾಯಿ. ಆ ಬಿಸಿಲು ಒಂದು ಗಂಟೆ ಬಿಸಿಲಿದು ಪರಿಮಳ ಏನೋ ಹೊಸ ನಮೂನಿ ಪರಿಮಳ ಇರ್ತದೆ ಈ ತೊಕ್ಕು. ಆ ಒಂದು ಗಂಟೆಯಲ್ಲಿಟ್ಟರೆ ಒಳ್ಳೆ ಸಾಫ್ಟಾಗಿ ಮಾವಿನಕಾಯಿ ಹುಳಿ ಸರಿ ಉಪ್ಪು ಎಳ್ಕೊಂಡು ಹೈ ಕ್ಲಾಸ್ ಆಗಿದೆ ಅದು. ಅದು ಒಂದು ಪರಿಮಳವೇ ಬೇರೆ ಫ್ರೆಂಡ್ಸ್. ಈಗ ಒಂದು ನಾವು ಉಪ್ಪು ಹಾಕಿ ಉಪ್ಪು ಮಿಕ್ಸ್ ಮಾಡಿ ಒಂದು ಗಂಟೆ ಬಿಸಿಲಿಗೆ ಇಟ್ಟರೆ ಸಾಕು ಫ್ರೆಂಡ್ಸ್, ಆ ತೊಕ್ಕಿನ ಟೇಸ್ಟೇ ಬೇರೆ. ನೋಡಿ ಫ್ರೆಂಡ್ಸ್, ಇದನ್ನು ಬೌಲಿಗೆ ಹಾಕೊಂಬ.
ಒಂಚೂರು ಎಣ್ಣೆ ಹಾಕಂಬ, ಚೂರು ಸಾಸಿವೆ, ಚಟ್ನಿ ಹಾಕಿಬಿಡುವ. ಆಫ್ ಮಾಡುವ ಫ್ರೆಂಡ್ಸ್. ಮಾವಿನಕಾಯಿ ತೊಕ್ಕು ಎರಡು ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಹೀಗೆ ಮಾ ಹಾಕಿ ಒಂದು ಬಾಟ್ಲಿ ಹಾಕಿ ಫ್ರಿಜ್ಜಲ್ಲಿ ಒಂದು ಬದಿ ಇಟ್ಕೊಂಡ್ಬಿಟ್ರೆ ಮಳೆಗಾಲದಲ್ಲಿ ಎಷ್ಟೋ ಖುಷಿ ಪಟ್ಕೊಂಡು ಗಂಜಿ ಊಟಕ್ಕಾಗಲಿ, ತುಪ್ಪ ಹಾಕಿ ಊಟ ಮಾಡೋದಾಗಲಿ ಎಲ್ಲ ಸಹ ಮಾಡ್ಬೋದು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.